Hi hello friends, welcome to my channel. So ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಇಡ್ಲಿ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ. ಅದಕ್ಕೆ ಬೇಕಾಗಿರೋ ingredients onion, chilli, on tomato ಮತ್ತು ಇಡ್ಲಿನ ಈ ಥರ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿರೋದು. ಸೊ ಫಸ್ಟ್ ಆಯಿಲ್ ಹಾಕಿಬಿಟ್ಟು ಅದರಲ್ಲಿ ಮಸ್ಟರ್ಡ್ ಅಂದರೆ ಜೀರಿಗೆ, ಸಾಸಿವೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳೋದು. ಸೊ ಅದಾದಮೇಲೆ ನೀವು ಆನಿಯನ್ನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ಆನಿಯನ್ ಮತ್ತು ಚಿಲ್ಲಿ ಎರಡನ್ನೂ ಹಾಕಿ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ರೆಡ್ ಕಲರ್ ಬರೋ ತನಕ, ಜಾಸ್ತಿ ರೆಡ್ ಏನೂ ಅಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ರೆಡ್ ಬರೋ ತನಕ ಅದನ್ನು ನೀಟಾಗಿ ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಬೋದು. ಜಾಸ್ತಿ ಮೀಡಿಯಮ್ ಫ್ಲೇಮಲ್ಲೇ ಓಕೆ, ಲೋ ಫ್ಲೇಮಲ್ಲಿನೂ ಪರವಾಗಿಲ್ಲ. ಸೊ ಅದೇ ಅದರಲ್ಲಿ ನೀವು ಕರಿಬೇವನ್ನ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡ್ಕೋಬೋದು. ಸೊ ಈ ಥರ ಸ್ಲೋ ಆಗಿ ನಿಧಾನವಾಗಿ ನೀವು ಫ್ರೈ ಮಾಡ್ಕೊತಾ ಹೋಗ್ಬೋದು. ಸೊ ಅದು ನಿಮಗೆ ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸುತ್ತೆ. ಸೊ ಅದು ಅದಾದಮೇಲೆ ನೋಡಿ, ಇದೊಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ರೆಡ್ ಆಗಿ ಥರ ಇದೆ. ಸೊ ಇದಕ್ಕೆ ನೀವು ಸಾಲ್ಟ್ ಆ್ಯಡ್ ಮಾಡಬೇಕು. ಸಾಲ್ಟ್ ಆ್ಯಡ್ ಮಾಡಿ ಮತ್ತು ನೀವು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಸೊ ಆಲ್ಮೋಸ್ಟ್ ಈ ಥರ ಆಗಿದೆ. ಸೊ ಇದಾದಮೇಲೆ ನೀವು ಇದಕ್ಕೆ ಟೊಮ್ಯಾಟೊನ ಆ್ಯಡ್ ಮಾಡ್ಬೋದು, ಟೊಮ್ಯಾಟೊ ಆ್ಯಡ್ ಮಾಡಬೇಕು. ಸೊ ಇದು ನನ್ನ ಮಗನಿಗೋಸ್ಕರ ಸ್ವೀಟ್ ಪೊಟ್ಯಾಟೊ ಕುಕ್ಕಲ್ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ, ಬಾಯ್ಲ್ ಮಾಡ್ತಾಯಿದ್ದೀನಿ. ಸೊ ಹಂಗೆ ಸೈಡಲ್ಲಿ. ಸೊ ಇವಾಗ ಇದು ಈ ಥರ ಫುಲ್ ಫ್ರೈ ಆದಮೇಲೆ ಇದಕ್ಕೆ ಲಾಸ್ಟಲ್ಲಿ ಲೆಮ್ ಟೊಮ್ಯಾಟೊನ ಹಾಕಿಬಿಟ್ಟು ಟೊಮ್ಯಾಟೊ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಫುಲ್ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆದಮೇಲೆ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಎಲ್ಲ ಫ್ರೈ ಆಗುತ್ತೆ. ಸ್ವಲ್ಪ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಬಿಟ್ಟು ಬಿಡಬೇಕು. ಸೊ ಅದು ಫುಲ್ ನೀಟಾಗಿ ಫ್ರೈ ಆದಮೇಲೆ ನೀವು ನೆಕ್ಸ್ಟ್ ಅದಕ್ಕೆ ಟರ್ಮರಿಕ್ ಪೌಡರು, ಅರಿಶಿನ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋದು. ಅರಿಶಿನ ಪುಡಿ ಹಾಕಿ ಮತ್ತು ನೀವು ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ಮೇಲೆ ಅದು ನೀಟಾಗಿ ಎಲ್ಲನೂ ಕವರ್ ಆಗುತ್ತೆ. ಸೊ ಅದೆಲ್ಲ ಅಷ್ಟು ನೀಟಾಗಿ ಕವರ್ ಆದಮೇಲೆ ನೀವು ಇದಕ್ಕೆ ಫೈನಲ್ ಆಗಿ ಸೊ ಇದು ಈ ಥರ ಫೈನಲ್ ಆಗಿ ಈ ಥರ ಕಾಣಿಸುತ್ತೆ ನಿಮಗೆ ಎಲ್ಲನೂ ಮಿಕ್ಸ್ ಮಾಡಿದ ಮೇಲೆ. ಸೊ ಇದಕ್ಕೆ ನೀವು ಒಂದು ಸ್ವಲ್ಪ ಸಾಲ್ಟ್ ಕಮ್ಮಿ ಆಗಿದೆ ಅಂತಂದರೆ ನಾನು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನೀವು ಟೆಸ್ ನೋಡ್ಕೊಂಡ್ಬಿಟ್ಟು ಮತ್ತೆ ನಿಮ್ಗೆ ಬೇಕು ಅಂದರೆ ಮತ್ತೆ ನೀವು ಸಾಲ್ಟ್ ಹಾಕ್ಕೋಬೋದು. ಸಾಲ್ಟ್ ಸಾಲ್ಟ್ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ. ಸೊ ಲೆಮನ್ ಕಟ್ ಮಾಡಿಬಿಟ್ಟು ಲೆಮನ್ನ ನಾನು ಹಾಕ್ತಾಯಿದ್ದೀನಿ. ಸೊ ನಿಮಗೆ ಲೆಮನ್ ಇಲ್ಲಾಂದರೆ ಟರ್ಮ್ ಟ ಹುಣಸೆ ಹುಳಿ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಹಾಕ್ಬೋದು. ಸೊ ಹುಣಸೆ ಹುಳಿಗಿನ್ನ ಇದು ಲೆಮನ್ನೇ ಚೆನ್ನಾಗಿರುತ್ತೆ. ಸೊ ನೀವು ಲೆಮನ್ನೇ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಇದನ್ನೇ ನೀವು ಹಾಕಿದರೆ ಟೇಸ್ಟ್ ನಿಮಗೆ ಚೆನ್ನಾಗಿ ಸಿಗುತ್ತೆ. ಸೊ ಹಾಕಿಬಿಟ್ಟು ನೀಟಾಗಿ ಅದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಬೀಜ ಇದೆ, ಸೊ ಆ ಬೀಜನ ತೆಗಿತಾ ಇರೋದು, ಲೆಮನ್ದು ಬೀಜ.
ಸೊ ಈ ಥರ ಮಿಕ್ಸ್ ಮಾಡಿದ ಮೇಲೆ ಫೈನಲಾಗಿ ನೀವು ಇಡ್ಲಿನ ಹಾಕಿಬಿಟ್ಟು ನಿಧಾನವಾಗಿ ನೀವು ಮಿಕ್ಸ್ ಮಾಡಬೇಕು. ಯಾಕಂದರೆ ಇಡ್ಲಿ ಮತ್ತೆ ಪುಡಿ ಪುಡಿ ಆಗೋದ್ರೆ ಚೆನ್ನಾಗಿ ಅನಿಸೋದಿಲ್ಲ. ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡಿದರೆ ಏನೂ ಆಗೋಲ್ಲ, ಅವೆಲ್ಲ ಕ್ಯೂಬ್ಸ್ ಏನಿರುತ್ತಲ್ಲ ಅದು ನೀಟಾಗೇ ಇರುತ್ತೆ. ಸೊ ನೋಡಿ, ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು, ಸೈಡ್ಲಿಂದ ಆ ಕಡೆಲಿಂದ ಈ ಕಡೆಲಿಂದ. ಸೊ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಿದರೆ ಇಡ್ಲಿ ಕ್ಯೂಬ್ಸ್ ಏನೂ ಇದಾಗಲ್ಲ, ಚೆನ್ನಾಗೇ ಇರುತ್ತೆ. ಸೊ ನಿಧಾನವಾಗಿ ಮಿಕ್ಸ್ ಮಾಡಿದರೆ. ಸೊ ನೀವು ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಕಡೆಯಿಂದ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಆಲ್ಮೋಸ್ಟ್ ಎಲ್ಲನೂ ಕವರ್ ಆಗುತ್ತೆ. ಸೊ ಸೊ ನಿಮಗೆ ಫೈನಲ್ ಆಗಿ ಈ ಥರ ಆಗುತ್ತೆ ಇದು. ಸೊ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ ಇಡ್ಲಿ ಉಪ್ಪಿಟ್ಟು. ಯಾರಿಗಾದ್ರೂ ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು. ಈಸಿ ಸಿಂಪಲ್ ಆಗಿರುತ್ತೆ. ತುಂಬ ಮಿಕ್ಕಿರೋ ಇಡ್ಲಿಲಿಂದ ನೀವು ಈವ್ನಿಂಗ್ ಟೈಮಲ್ಲಿ ಈ ಥರ ಮಾಡಿಕೊಂಡು ತಿನ್ಬೋದು. ಸೊ ಸಖತ್ತಾಗೇ ಇರುತ್ತೆ, ಚೆನ್ನಾಗಿರುತ್ತೆ. Thank you for watching. Do subscribe. Subscribe ಮಾಡೋದು ಮರಿಬೇಡಿ.